ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 44ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಆಲೂರು ವೆಂಕಟರಾಯರು ಅಶೋಕೆಗೆ ಬಂದಿದ್ದು, ಅಲ್ಲಿ ಉಳ್ಕೊಂಡಿದ್ದು, ಬಂದು ನಮ್ಮ ಆಶ್ರಮದಲ್ಲಿರುವಂಥ ಅಶೋಕೆಯ ಒಂದು ಪುಟ್ಟ ಆಶ್ರಮ, ಗೋರಕ್ಷಕ ಬ್ರಹ್ಮಚರ್ಯ ಆಶ್ರಮ ಅಂತ ಏನಿತ್ತು, ಗೋಗಳನ್ನು ಸಾಕ್ಲಿಕ್ಕೆ ಅಂತಾನೆ ಮಾಡಿರುವಂಥ ಆಶ್ರಮದಲ್ಲಿ ನಮ್ಮ ಕುಟುಂಬದವರು, ಶ್ರದ್ಧಾದೇವಿಯವರು, ಅವರ ಹೆಣ್ಣು ಮಕ್ಕಳು, ಮಗ, ಮೊಮ್ಮಗ ಇವರೆಲ್ಲರೂ ಇಲ್ಲಿ ಜೀವನವನ್ನು ನಡೆಸ್ತಾ ಇದ್ರು. ಆ ಸಮಯಕ್ಕೆ ಆಲೂರು ವೆಂಕಟರಾಯರು ಅಶೋಕೆಗೆ ಬಂದಿದ್ರು. ಇಲ್ಲಿ ಬಂದಾಗ ಯಾವ ರೀತಿ ಇಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿ ಭತ್ತವನ್ನು ಮೆರೆದು ಅಕ್ಕಿ ಮಾಡ್ತಾ ಇದ್ರು, ಹಾಗೆ ಇಲ್ಲಿ ಸಿಗುವಂತಹ ಒಂದು ಸೊಪ್ಪುಗಳಿಂದ ಹಾಗೂ ತರಕಾರಿಗಳಿಂದ ಯಾವ ರೀತಿ ಅಡುಗೆಯನ್ನ ಮಾಡ್ತಾ ಇದ್ರು, ಬಾಳೆದಿಂಡಿನ ಪಲ್ಯ ಇದ್ದಿರ್ಬೋದು, ಬಾಳೆಕಾಯಿನ ಪಲ್ಯ ಇದ್ದಿರ್ಬೋದು, ಇವುಗಳನ್ನೆಲ್ಲ ಹೇಗೆ ಮಾಡ್ತಾ ಇದ್ವಿ, ಇವುಗಳ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಅವರು ತುಂಬಾ ಸಂತೋಷ ಪಟ್ಟರು. ಇವರು ಇಲ್ಲಿಯ ಒಂದು ಹೆಣ್ಮಕ್ಳು ವೇದಾಧ್ಯಯನವನ್ನ ಕೇಳಿ ತುಂಬಾ ಸಂತೋಷಪಟ್ಟು ಮತ್ತೆ ಮತ್ತೆ ಅದನ್ನ ಹೇಳಿ ಅಂತ ಅವರು ಕೇಳಿ ಆನಂದ ಪಡ್ತಿದ್ರು. ಇವುಗಳ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದರ ಮುಂದಿನ ಭಾಗವಾಗಿ ಮುಂದೆ ಏನೇನಾಯಿತು, ಅಶೋಕವನದಲ್ಲಿ ಅವರ ಜೀವನ ಯಾವ ರೀತಿ ನಡೀತಾ ಇತ್ತು ಹೇಳೋದ್ರ ಬಗ್ಗೆ ಇವತ್ತು ನಾವು ಮುಂದೆ ತಿಳ್ಕೊಳ್ಳುವ.
ಇಲ್ಲಿಗೆ ದೈವರಾತ ದಂಪತಿಗಳು ಅಶೋಕವನಕ್ಕೆ ಬಂದು ಸುಮಾರು 3 ವರ್ಷಗಳು ಕಳೆದಿದ್ದವು. ಹೀಗಿರುವಾಗ ಗೋಕರ್ಣದ ಕಡಲ ತೀರದಲ್ಲಿ ಆಕಸ್ಮಿಕವಾಗಿ ಪ್ರಕೃತಿಯು ಮುನಿದು ಒಮ್ಮಿಂದೊಮ್ಮೆಲೆ ಉತ್ಪಾತದಿಂದ ಭೋರ್ಗರೆವ ಕಡಲ ದೈತ್ಯ ಅಲೆಗಳು ತೀರಕ್ಕೆ ಬಂದು ಅಪ್ಪಳಿಸತೊಡಗಿದವು. ತಮ್ಮ ಕಣ್ಣೆದುರಿನಲ್ಲಿಯೇ ಸುಂದರ ಕನಸಿನ ಆಶ್ರಮದ ಸುತ್ತಲಿನ ತೆಂಗು, ಮಾವು, ಬೇವು, ಪುನ್ನಾಗ ಮುಂತಾದ ಸಸ್ಯಗಳು ಕೊಚ್ಚಿ ಹೋಗುತ್ತಿರುವುದನ್ನ ದೈವರಾತರು ಅಸಹಾಯಕರಾಗಿ ನೋಡುತ್ತಾ ಮೂಕವಾಗಿ ನಿಂತಿದ್ದರು. ಸುಂದರವಾದ ದೃಶ್ಯವೆಲ್ಲವೂ ಒಂದು ಕನಸಿನಂತೆ ಮರೆಯಾಗಿ ಹೋಗಿತ್ತು.
ಏನಾಗತ್ತೆ ಅಂತಂದ್ರೆ, ದೈವರಾತರು ಯಾವಾಗ ಅವರ ಸೊಸೆ ಅಗಲ್ತಾರೋ, ಆಕಸ್ಮಿಕ ಮರಣ ಬರುತ್ತೋ, ಆವಾಗ ದೈವರಾತರು ಹಾಗೂ ಶ್ರದ್ಧಾದೇವಿಯವರು ಮನಸ್ಸಿಗೆ ತುಂಬ ಬೇಜಾರು ಮಾಡಿಕೊಂಡು ಇದ್ದಿರ್ತಾರೆ. ಆವಾಗಲೇ ಒಂದು ನಿರ್ಧಾರವನ್ನು ಮಾಡಿರ್ತಾರೆ, ನಮ್ಮ ಹತ್ರ ದಿನ ಇಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ, ತುಂಬ ನೆನಪಾಗ್ತಾಳೆ ನಮ್ಮ ಸೊಸೆ ಅಂತ. ಆವಾಗ ಅವರು ಗೋಕರ್ಣ ಕಡಲ ತೀರದ ಆಶ್ರಮವನ್ನು ಬಿಟ್ಟು ಅಶೋಕವನಕ್ಕೆ ಬರ್ತಾರೆ. ಯಾಕಂತಂದ್ರೆ ದೈವರಾತರು ಮಂತ್ರದರ್ಶನದ ನಂತರ ಪ್ರಪ್ರಥಮ ಬಾರಿಗೆ ಗೋಕರ್ಣಕ್ಕೆ ಬಂದಾಗ ಅವರು ಅಶೋಕೆಯಲ್ಲೇ ಎಲ್ಲದನ್ನು ಮಾಡಬೇಕು ಅಂತ ನಿರ್ಧಾರ ತಗೊಂಡಿರ್ತಾರೆ, ಸಂಕಲ್ಪವನ್ನು ಕೂಡ ಮಾಡಿರ್ತಾರೆ. ಆದರೆ ದೂರ ಹೇಳುವಂಥದ್ದು ಒಂದೇ ಒಂದು ಉದ್ದೇಶಕ್ಕೆ ಗೋಕರ್ಣದ ಕಡಲ್ ತೀರದ ಹತ್ರ ಆಶ್ರಮವನ್ನು ಮಾಡ್ತಾರೆ. ಆದರೆ ಮನಸ್ಸಿಗೆ ಸ್ವಲ್ಪ ನಮಗೆ ಶಾಂತಿ ಸಿಗಬೇಕು, ಮನಸ್ಸಿಗೆ ನೆಮ್ಮದಿ ಸಿಗಬೇಕು ಅಂತಂದ್ರೆ ನಾವು ಅಶೋಕವನಕ್ಕೆ ಬರಬೇಕು ಹೇಳುವಂತಹದ್ದು ದೈವರಾತ್ರಿಗೆ ಅರಿವಾಗತ್ತೆ. ಆದ್ದರಿಂದ ತಕ್ಷಣ ಅವರು ಆಶ್ರಮದಲ್ಲಿರುವಂತಹ ಗೋಕರ್ಣ ಕಡಲ ತೀರದಲ್ಲಿರುವಂತಹ ಆಶ್ರಮವನ್ನು ಬಿಟ್ಟು ಅಶೋಕವನಕ್ಕೆ ಬಂದು ಒಂದು ಪುಟ್ಟ ಆಶ್ರಮವನ್ನು ಮರು ನಿರ್ಮಾಣ ಮಾಡ್ತಾರೆ. ಇಲ್ಲೂ ಕೂಡ ಗೋಶಾಲೆಯನ್ನ ಮಾಡ್ತಾರೆ, ಕೃಷಿಯನ್ನ ಮಾಡ್ತಾರೆ, ಹೀಗೆ ನಡೀತಾ ಇರುತ್ತೆ. ಸುಮಾರು 3 ವರ್ಷ ಆಗಿರುತ್ತೆ ಇಲ್ಲಿ ಬಂದು. ಸುಮಾರು 54ನೇ ಇಸ್ವಿಗೆ ಬಂದಿದ್ದು, ಇದು ಆಗಿರುವಂತಹದ್ದು ಹತ್ತತ್ರ 57ನೇ ಇಸ್ವಿಯಲ್ಲಿ ಆವಾಗ ಇದು ಆಗಿರುವಂತಹದ್ದು. ಆವಾಗ ಅಲ್ಲಿ ವರ್ಣನೆ ಮಾಡ್ತಾರೆ, ಸಮುದ್ರ ಕೊಚ್ಕೊಂಡು ಹೋಗ್ಬೇಕಿದ್ರೆ ಫಸ್ಟಿಗಿರುವಂಥದ್ದು ಗಾಳಿ ಮರ, ಗಾಳಿ ಮರ ಬಳ್ಕೊಂಡು ಹೋಗುತ್ತೆ. ಅದರ ನಂತರ ಇರುವಂತಹದ್ದು ಹೊನ್ನೆ ಮರಗಳು, ಅದು ಕೂಡ ಕೊಚ್ಕೊಂಡು ಹೋಗುತ್ತೆ. ಅದರ ನಂತರ ತೆಂಗಿನ ಮರಗಳಿರುತ್ತೆ, ಮಾವಿನ ಮರಗಳಿರುತ್ತೆ, ಇವೆಲ್ಲವೂ ಕೂಡ ಕೊಚ್ಕೊಂಡು ಹೋಗುತ್ತೆ. ಹಂತ ಹಂತವಾಗಿ ಹಂತ ಹಂತವಾಗಿ ಅದು ಎಲ್ಲವೂ ಕೂಡ ಪ್ರಕೃತಿ ಮಡಿಲಿಗೆ ಪುನಃ ಸೇರ್ಬಿಡುತ್ತೆ. ಹೀಗೆ ಮನಸ್ಸಿಗೂ ಕೂಡ ತುಂಬಾ ಬೇಜಾರಾಗತ್ತೆ. ನೋಡ್ತಾ ಇರ್ತಾರೆ, ಬಟ್ ಕೈಯಲ್ಲಿ ಏನೂ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಪ್ರಕೃತಿಗೆ ವಿರುದ್ಧವಾಗಿ ಈಜ್ಲಿಕ್ಕೆ ಆಗುದಿಲ್ಲ ಹೇಳುವಂಥದ್ದನ್ನೇ ಸುಂದರ ಶ್ಲೋಕದ ಮೂಲಕ ಒಂದು ಪದ್ಯ ರೂಪದಲ್ಲಿ, ಕವನ ರೂಪದಲ್ಲಿ ಹೇಳಿರುವಂಥದ್ದು.
ಕವನದ ಒಳ್ಳೆಯದು ಕೆಟ್ಟದು ಏನೇ ಇರಲಿ, ಯಾವುದು ಇಲ್ಲಿ ನಿಲ್ಲುವುದಿಲ್ಲ. ಕಾಲನ ಚಕ್ರದ ತಿಗರಿಯ ತಿರುವಲಿ ಏನೂ ಉಳಿಯದೆ ಕರಗುವುದಿಲ್ಲ. ಒಳ್ಳೆಯದು ಕೆಟ್ಟದು ಏನೇ ಇರಲಿ, ಯಾವುದು ಇಲ್ಲಿ ನಿಲ್ಲುವುದಿಲ್ಲ. ಕಾಲನ ಚಕ್ರದ ತಿಗರಿಯ ತಿರುವಲಿ ಏನೂ ಉಳಿಯದೆ ಕರಗುವುದಿಲ್ಲ.
ಎಷ್ಟು ಸುಂದರವಾಗಿ ಕವನವನ್ನು ಬರೆದಿದ್ದಾರೆ ಇಲ್ಲಿ ನೋಡ್ಬೋದು.
ಆದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಹಾಗೆ ಬಹುಶಃ ಹಾಗೊಂದು ನೋಡಿ, ಆಗ ಇಲ್ಲಿ ಆಗೋಲ್ಲ ಅಂತ ಭೀಮಕೊಂಡ, ಭೀಮಕೊಂಡದಿಂದ ಮತ್ತೆ ಸಮುದ್ರ ತೀರ, ಸಮುದ್ರ ತೀರದಲ್ಲಿ ಆಶ್ರಮವನ್ನ ಕಟ್ಟಿದಾಗಿನ ಉತ್ಸಾಹ ಮತ್ತು ಆಗ ಅಲ್ಲಿನ ಒಂದು ವೈಭವನ್ನ ನೀವು ಈಗಾಗ್ಲೇ ಕೇಳಿದ್ದೀರಾ.
ಗತ ವೈಭವನೇ ಅದು ಆಗಿನ ಕಾಲದ್ದು.
ಹೇಗೆ ಒಂದು ಅಷ್ಟು ಒಟ್ಟಿಗೆ 50-60 ವಿದ್ಯಾರ್ಥಿಗಳು ಕುಳಿತುಕೊಂಡು ಅಧ್ಯಯನ ಮಾಡುವಂತಹ ಒಂದು ಆವಾರ, ಅಲ್ಲಿ ಪಾಕಶಾಲೆ, ಯಜ್ಞಶಾಲೆ, ಕೃಷಿ, ವ್ಯಾಯಾಮ ಶಾಲೆ, ಇಡೀ ಊರಿನವರು ಅಲ್ಲಿ ಬಂದು ವ್ಯಾಯಾಮವನ್ನ ಮಾಡ್ತಾ ಇದ್ದದ್ದು, ಹಿರಿಯರು ಕೂಡ ಬಂದು ಅಲ್ಲಿ ಅಧ್ಯಯನವನ್ನ ಹಾಗೂ ಅಧ್ಯಾಪನವನ್ನ ಎರಡನ್ನೂ ಮಾಡ್ತಾ ಇದ್ದದ್ದು. ಹೀಗೆ ಆ ಒಂದು ಗತ ವೈಭವವನ್ನ ನಾವಿವತ್ತು ಕೇಳಿದ್ದೇವೆ ಈಗಾಗ್ಲೇ. ಈಗ ಆ ಒಂದು ಬಹುಶಃ ಅದಕ್ಕೆ ಒಂದೊಂದಾಗಿ ಹಂತ ಹಂತವಾಗಿ ಅಲ್ಲಿ ಮೊಟಕುಗೊಳ್ತಾ ಬಂತು. ಬಹುಶಃ ಮುಂಬರುವಂತಹ ಈ ಅಶೋಕವನದ ಇವತ್ತಿನ ಏನು ಈ ವರ್ತಮಾನವನ್ನ ನೀವು ನೋಡ್ತಾ ಇದ್ದೀರಾ, ಈ ವರ್ತಮಾನಕ್ಕೆ ಆ ಒಂದು ಮೊಟಕುಗೊಳಿಸುವಿಕೆ ಅನ್ನುವುದು ಒಂದು ಮುನ್ನುಡಿ ಆಗಿತ್ತೇನೋ ಅಂತ ಈಗ ಇಷ್ಟು ದಶಕಗಳ ನಂತರ ಕುಳಿತು ನೋಡುವಾಗ ನಮ್ಗೆ ಅನ್ಸತ್ತೆ. ಯಾಕಂತಂದ್ರೆ ಅವತ್ತು ಬಹುಶಃ ಅದೊಂದು ಮೊಟಕಾಗದೇ ಇದ್ದಿದ್ರೆ ಅಲ್ಲಿಯೇ ನಡೀತಿತ್ತು. ಆಗ ಮುಂದಿನ ಒಂದು ಸನ್ನಿವೇಶ ಹೇಗಿರ್ತಿತ್ತು, ಇಷ್ಟು ದಶಕಗಳ ನಂತರ ಅಲ್ಲಿಯ ಒಂದು ವ್ಯವಸ್ಥೆ ಹೇಗಿರ್ತಿತ್ತು ಅನ್ನೋದು ಗೊತ್ತಿಲ್ಲ ನಮ್ಗೆ. ಆದ್ರೆ ಆಗ ಆ ಒಂದು ಮೊಟಕುಗೊಳಿಸುವಿಕೆ ಅಂತ ಅನಿಸಿದ್ರು ಕೂಡ ಅಲ್ಲಿ ಕೆಲವೊಮ್ಮೆ ವಿದ್ಯಾರ್ಥಿಗಳು ಬರೋದು ಕಮ್ಮಿ ಆಯ್ತು, ಊರಿನಿಂದಲೇ ಕೆಲವೊಂದು ತೊಂದರೆಗಳು ಶುರುವಾಯ್ತು. ಇಷ್ಟೆಲ್ಲ ಆದದ್ದು ಹಂತ ಹಂತವಾಗಿ ಹಂತ ಹಂತವಾಗಿ ಕೊನೆಯಲ್ಲಿ ಪ್ರಕೃತಿ ಕೂಡ ತಾನು ಮುನಿಸನ್ನ ತೋರಿಸಿದಾಗ ದೈವರಾತರು ಎಲ್ಲವನ್ನ ಬಿಟ್ಟು ಇಲ್ಲಿಯೇ ಬಂದು ಶ್ರದ್ಧಾದೇವಿಯವರು ಹಾಗೂ ಮಕ್ಕಳ ಜೊತೆಯಲ್ಲಿ ಗೂಡನ್ನ ಕಟ್ಕೊಳ್ಳುವಂಥದ್ದು. ಎಷ್ಟು ವಿಸ್ಮಯ ಅಂತಂದ್ರೆ, ಆಗ ಅವರು ಬಂದು ಕಟ್ಟಿದಂತಹ ಮನೆ ಏನಿತ್ತು, ಮೂಲ ಮನೆ, ಆ ಮೂಲ ಮನೆಯಲ್ಲಿಯೇ ನನ್ನ ಹಾಗೂ ಡಾಕ್ಟರ್ ಪತಂಜಲಿಯವರ ಮದುವೆಯ ಸಂಭ್ರಮ ಕೂಡ ಆದದ್ದು. ಈಗ ಎಣಿಸ್ಕೊಂಡ್ರೆ ಎಷ್ಟು ವಿಚಿತ್ರ ಅನ್ಸುತ್ತೆ. ಕಳೆದ ಈಗ 11 ವರ್ಷಗಳ ಹಿಂದೆ ಈ ಮದುವೆ ಆದದ್ದು. ಈ 11 ವರ್ಷಗಳ ಹಿಂದೆ ಎಷ್ಟೊಂದು ದೊಡ್ಡದಾದಂತಹ ಸಭಾಭವನ, ಮದುವೆಯ ಎಲ್ಲ ಹಾಲ್ಗಳು ಲಭ್ಯವಿದ್ರು, ನಾವ್ ಯಾಕೆ ಅಲ್ಲಿ ಮಾಡಿದ್ವಿ? ಅಥವಾ ಈಗ ಡಾಕ್ಟರ್ ಪತಂಜಲಿ ಅವರಿಗೆ ಖಂಡಿತ ಅದು ಅವರ ಮನೆಯಲ್ಲೇ ಆಗ್ಬೇಕು, ಮನೆಯ ಅನ್ನುವಂಥ ಒಂದು ಭಾವನಾತ್ಮಕವಾದ ಸಂಬಂಧ ಇದ್ರೂ ಕೂಡ ಹೆಣ್ಣಿನ ಮನೆಯವರು ಕೂಡ ಯಾಕೆ ನಾವು ಚೌಲ್ಟ್ರಿಲ್ ಮಾಡೋಣ ಅಥವಾ ಹೊರಗಡೆ ಮಾಡೋಣ ಅಂತ ಹೇಳಲೇ ಇಲ್ಲ ಅಂತ ಈಗ ಎಣಿಸುವಾಗ ಅನ್ಸತ್ತೆ. ಬಹುಶಃ ಇದೆಲ್ಲವೂ ಮೊದಲೇ ನಿರ್ಧಾರಿತವಾದಂತಹ ಒಂದು ದೈವಿ ಸಂಕಲ್ಪ ಆಗಿದ್ದಿರ್ಬೋದು. ಎಲ್ಲಿ ಶ್ರದ್ಧಾದೇವಿಯವರು ಹಾಗೂ ದೈವರಾತರು ಮನಸ್ಸಿಂದ ಪ್ರೀತಿಯಿಂದ ಬಂದು ಒಂದು ಗೂಡನ್ನ ಕಟ್ಕೊಂಡಿದ್ರು, ಆ ಜಾಗದಲ್ಲಿಯೇ ಒಂದು ಈ ಮದುವೆ ಆಗ್ಬೇಕು ಅನ್ನುವಂಥದ್ದು ದೈವಿ ಸಂಕಲ್ಪ ಆಗಿತ್ತೋ ಏನೋ ಅಲ್ವಾ?
ಹೌದು, ಖಂಡಿತ. ಯಾಕಂತಂದ್ರೆ ನೋಡಿ, ಎಷ್ಟು ಚೆನ್ನಾಗಿ ಆಶ್ರಮ ನಡೀತಾ ಇತ್ತು, ಎಲ್ಲ ಒಂದು ಗತ ವೈಭವಗಳು ನಡೀತಾ ಇತ್ತು. ಪಾಕಶಾಲೆ ಇರ್ಬೋದು, ಯೋಗ ಇರ್ಬೋದು, ಕೃಷಿ ಇರ್ಬೋದು, ಪ್ರತಿ ಒಂದು ಕೂಡ ಅತ್ಯದ್ಭುತವಾದ ರೀತಿಯಲ್ಲಿ ನಡೀತಾ ಇತ್ತು.
ಎಲ್ಲ ಷಟ್ಕ್ರಿಯೆಗಳು ಕೂಡ
ನನ್ನ ಲೆಕ್ಕ ಹತ್ತತ್ರ ಒಂದು 60-80 ವಿದ್ಯಾರ್ಥಿಗಳು ಇದ್ರು ಅಂತ ಕೂಡ ಹೇಳ್ತಾರೆ. ಅಲ್ಲಿ ಕುಸ್ತಿ ಬಗ್ಗೆ ಇತ್ತು, ಗರಡಿ ಮನೆ ಇತ್ತು, ಮಲ್ಲಕಂಬ ಇತ್ತು, ಇವೆಲ್ಲ ಅದ್ಭುತ ರೀತಿಯಲ್ಲಿ ನಡೀತಾ ಇತ್ತು.
ಮಲ್ಲಗಂಬ, ಹಾ ಮಲ್ಲಗಂಬ, ಒಂದು ಪುಟ್ಟ ಮಾದರಿಯ ಒಂದು ವಿಶ್ವವಿದ್ಯಾಲಯವೇ ಅಲ್ಲಿ ನಡೀತಿತ್ತು ಅಂದ್ರೂ ಏನು ಇದು ಅತಿಶಯೋಕ್ತಿ ಆಗಲ್ಲ ಅಂತ ಅನ್ಸುತ್ತೆ.
ಖಂಡಿತ ಅಷ್ಟು ಸುಂದರವಾಗಿ ನಡೀತಾ ಇತ್ತು. ಯಾವ ರೀತಿಯ ಆಶಾ ಪರಂಪರೆ ನಡಿಬೇಕು, ಯಾವ ರೀತಿಯ ಋಷಿ ಜೀವನ ನಡಿಬೇಕು, ಇದನ್ನ ದೈವರಾತರು ಅಕ್ಷರಶಃ ಅಲ್ಲಿ ಮಾಡಿ ತೋರಿಸಿದ್ರು. ಅದು ಅವರ ಜೀವನದ ಅತ್ಯಂತ ದೊಡ್ಡ ಸಾಧನೆ ಅಂತ ಹೇಳಬೇಕು.
ಖಂಡಿತ.
ಹೇಗೆ ಇರಬೇಕು ನಮ್ಮ ಜೀವನ, ಯಾವ ರೀತಿ ವಿದ್ಯಾಭ್ಯಾಸ ಆಗ್ಬೇಕು, ಯಾವ ರೀತಿ ಬದುಕಬೇಕು, ಇದನ್ನ ಅವ್ರು ತೋರಿಸ್ಕೊಟ್ಟದ್ದುಂಟಲ್ಲ ಗೋಕರ್ಣ ಆಶ್ರಮದಲ್ಲಿ ಅತ್ಯದ್ಭುತ ಇದು.
ಮತ್ತೆ ಅನ್ಸತ್ತೆ ಇಂತಹ ಕಲಿಯುಗದಲ್ಲಿ ಕೂಡ ಸಾಕ್ಷಾತ್ಕಾರವನ್ನ ಪಡ್ಕೊಳ್ಳುವಂಥದ್ದು, ಮಂತ್ರ ದರ್ಶನವನ್ನ ಪಡ್ಕೊಳ್ಳುವಂಥದ್ದು ಇದ್ದದ್ರಲ್ಲೇ ಮಹತ್ತರವಾದ ಸಾಧನೆ. ಅದರಲ್ಲಿಯೂ ಕೂಡ ಕಲಿಯುಗದ ಲೌಕಿಕ ಸಂಸಾರಿಕ ಜೀವನದಲ್ಲಿ ಇದ್ದು ಕೂಡ ಋಷಿ ಜೀವನವನ್ನ ಮತ್ತೆ ಪುನಃ ಶತಮಾನಗಳ ಹಿಂದೆ ಹೇಗೆ ಬದುಕ್ತಾ ಇದ್ರು ಹಾಗೆ ಬದುಕೋದು ಹೇಗೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದು ಕೂಡ ಒಂದು ಜೀವಮಾನದ ಸಾಧನೆ ಅಂತಾನೆ ಅನ್ಸುತ್ತೆ.
ಈ ಒಂದು ಗತವೈಭವವನ್ನು ಅವರು ಅವರ 30 ವರ್ಷದ ಒಳಗಡೆನೆ ಮಾಡಿ ತೋರಿಸಿದ್ರು ಸಾಧನೆಯನ್ನು. 45 ವರ್ಷಕ್ಕೆ ಮಾಡಿರೋದಲ್ಲ, ಅವ್ರ 25ನೇ ವರ್ಷಕ್ಕೆ ಅವ್ರ ಮಂತ್ರದರ್ಶನ ಆಗುತ್ತೆ. 27, 28ನೇ ವಯಸ್ಸಿಗೆ ಆ ಒಂದು ದೊಡ್ಡ ಆಶ್ರಮ ಸ್ಥಾಪನೆ ಮಾಡಿ ಅಲ್ಲೆಲ್ಲರೂ ಅದೇ ಹೇಳ್ತಿದ್ರು, ದೈವರಾತರು ಚಿಕ್ಕವರು, ಅವರಕ್ಕಿಂತ ವಯಸ್ಸಲ್ಲಿ ದೊಡ್ಡವರು ಅಲ್ಲಿ ಅಧ್ಯಯನಕ್ಕೆ ಅಂತ ಬರ್ತಿದ್ರು.
ಆಶ್ರಮವನ್ನ ಸ್ಥಾಪನೆ ಮಾಡು.
ಅಂದ್ರೆ ಆವಾಗ ದೈವರಾತರ ಒಂದು ಅವರ ಒಂದು ಮಂತ್ರದರ್ಶನ ನಂತರ ಅವ್ರ ವರ್ಚಸ್ಸು ಹೇಗಿತ್ತು ಅಂತ ನೀವು ಯೋಚನೆ ಮಾಡ್ಬೋದು.
ವರ್ಚಸ್ಸು. ಹೌದು. ಆದ್ರೆ ಅದರ ನಂತರ ನೋಡಿ ಆಗೋದೆಲ್ಲ ಒಳ್ಳೇದು ಅಂತ ಮನಸ್ಸಿಗೆ ತುಂಬಾ ಬೇಜಾರೇನೋ ಆಯ್ತು ನಿಜ. ಆದ್ರೆ ಅಲ್ಲಿಂದ ಅವರು ಮತ್ತೆ ಪುನಃ ಅಶೋಕವನಕ್ಕೆ ಬಂದ್ರು. ಅಶೋಕವನದಲ್ಲಿ ಇನ್ನೊಂದು ರೀತಿಯ ತಾಪಸ ಜೀವನ ಶುರುವಾಯ್ತು.
ಅಂದ್ರೆ ಅವರಿಗೆ ಪ್ರಥಮವಾಗಿ ಅವರೇನು ಸಂಕಲ್ಪ ಮಾಡಿದ್ರು ಮಂತ್ರದರ್ಶನದ ತಕ್ಷಣ ಅಶೋಕೆಗೆ ಬಂದು ಇಲ್ಲಿ ಮಾಡಬೇಕು ಅಂತ, ಪುನಃ ಮನಸ್ಸಿಗೆ ಬೇಜಾರಾಯಿತು, ಇದೆಲ್ಲ ಒಂದು ಸೈಡು. ಆದ್ರೆ ಅದಕ್ಕೆ ಶಾಂತಿ ತಂಗ ಎಲ್ಲಿ ಬಂದ್ರು ಸಿಗತ್ತೆ ಹೇಳುವಂಥದ್ದನ್ನು ಕೂಡ ಅವರೇ ಕಂಡಿಡ್ಕೊಂಡ್ರು.
ಮತ್ತೆ ಪುನಃ ಅಲ್ಲಿಯೇ ಮೊದಲೆಲ್ಲಿ ಅವರು ಯೋಚನೆ ಮಾಡಿದ್ರು ಅಲ್ಲಿಯೇ.
ಇಲ್ಲ, ನಾನು ಇಂತಲ್ಲೇ ಹೋಗ್ಬೇಕು ಅಂದ್ರೆ ನಾನಿಲ್ಲಿ ನೆಮ್ಮದಿಯಿಂದ ಬದುಕಬಹುದು ಹೇಳುವಂಥದ್ದನ್ನ ಅವರು ಅರ್ಥ ಮಾಡಿಕೊಂಡು ಪುನಃ ಅಶೋಕವನಕ್ಕೆ ಬಂದು ಒಂದು ಗೋರಕ್ಷಕ ಬ್ರಹ್ಮಚರ್ಯಾಶ್ರಮ ಮತ್ತೆ ಇಲ್ಲೂ ಒಂದು ಸಣ್ಣ ಗೋಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿ ಕೂಡ ಒಂದು ಗೋಶಾಲೆ ಇತ್ತು, ಇಲ್ಲಿ ಕೂಡ ಮತ್ತೊಂದು ಗೋಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಗೋ ಸೇವೆಯನ್ನ ಮಾಡ್ತಾರೆ, ಗೋ ಸಂರಕ್ಷಣೆಯನ್ನ ಮಾಡ್ತಾರೆ. ಹೀಗೆ ಅಶೋಕವನದಲ್ಲಿ ಒಂದು ಪುಟ್ಟ ಗೋರಕ್ಷಕ, ಗೋ ಹೆಸರೇ ಹೇಳ್ತಾ ಇದೆ, ಗೋರಕ್ಷಕ ಬ್ರಹ್ಮಚರ್ಯ ಆಶ್ರಮ ಅಂತ. ಗೋರಕ್ಷಣೆಯನ್ನ ಮಾಡುವಂಥದ್ದು ಒಂದು ಆಶ್ರಮ ಇದು. ಹೀಗೆ ಒಂದು ಋಷಿ ಜೀವನವನ್ನು
ಮತ್ತೆ ಇಲ್ಲಿ ಕೂಡ ವಿದ್ಯಾರ್ಥಿಗಳಿದ್ರು,
ಇಲ್ಲಿ ಕೂಡ ಇಲ್ಲಿ
ಇಲ್ಲಿ ಕೂಡ ಅಧ್ಯಯನ ನಡೀತಾ ಇತ್ತು. ಯಾಕಂದ್ರೆ ನಾವಿದನ್ನ ಮತ್ತೆ ಮುಂಬರುವ ದಿನಗಳಲ್ಲಿ ಸಾಧ್ಯವಾದರೆ ಸ್ವತಃ ಇದನ್ನ ಕಣ್ಣಾರೆ ಕಂಡಂತವರಿಂದ ಕೂಡ ಕೇಳೋಣ.
ಖಂಡಿತ
ಅವರು ಅವರ ಬಾಲ್ಯದಲ್ಲಿ ಇಲ್ಲಿ ಯಾವ ರೀತಿ ಅದನ್ನ ನೋಡಿದ್ರು ಅನ್ನೋದನ್ನ ಕೂಡ ನಾವು ಸಾಧ್ಯವಾದರೆ ಆ ಒಂದು ಸಂದರ್ಶನವನ್ನ ನಿಮ್ಮ ಕಣ್ಣೆದುರಿಗೆ ಇಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಹೌದು. ಯಾಕಂತಂದ್ರೆ ಇವತ್ತು ನೀವು ನೋಡ್ತಾ ಇರುವಂತಹದ್ದು Sasya Sanjeevini. ನಾವೀಗ ದೈವರಾತರು ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ದೈವರಾತ್ರೆ ಅಶೋಕವನಕ್ಕೆ ಬಂದು ಆಶ್ರಮ ಸ್ಥಾಪನೆಯನ್ನ ಮಾಡಿರುವಂಥದ್ದು.
ಹೌದು.
ಅದನ್ನ ನಮ್ಮ ತಂದೆಯವರ ನಂತರ ನಾವಿವತ್ತು ಅದನ್ನ ಎಕ್ಸ್ಟೆಂಡ್ ಮಾಡಿ ಸಿಸ್ಟಮೆಟಿಕ್ ಆಗಿ ಮಾಡಿ, ನೀವು ನೋಡಿದ್ರಲ್ಲ ಅವಾಗ ದೈವರಾತ್ರ ಒಂದು 30ನೇ ವಯಸ್ಸಿನ ಒಳಗಡೆ ಹೇಗೆ ಅವರು ಒಂದು ಆಶ್ರಮ ಸ್ಥಾಪನೆ ಮಾಡಿ ವಿದ್ಯಾರ್ಜನೆಯನ್ನ ಮಾಡ್ತಿದ್ರು ಅಂತ. ಅದೇ ರೀತಿ ನಾವು ಇಲ್ಲಿ ಈಗ ನಮ್ಮ ಒಂದು ಪುಟ್ಟ ಪ್ರಯತ್ನವಾಗಿ ಅದೇ ರೀತಿಯಲ್ಲಿ ದೈವರಾತ್ರ ಹೇಗೆ ಆವಾಗ ಮಾಡಿದ್ರು ಅದೇ ರೀತಿಯ ಒಂದು ಸಣ್ಣ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಅಂಥ ಪ್ರಯತ್ನ ನಮ್ಮ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ದೈವಿ ಪುರುಷರು. ಆದ್ರೆ ನಾವು ಈಗ ನಮ್ಮಿಂದ ಏನು ಸಾಧ್ಯ ಆಗತ್ತ ಅದನ್ನ ನೆನಪಿನಲ್ಲಿ ಇರಬೇಕು. ದೈವರಾತ್ರ ಅವಾಗ ಮಾಡಿದ್ದು ನಮಗೆ ಸ್ವಲ್ಪ ನೆನಪಿನಲ್ಲಿ ಇರಬೇಕು, ಮುಂದಿನ ಜನರೇಷನ್ ಕೂಡ ಇದು ತಲುಪಬೇಕು ಹೇಳುವಂತ ಒಂದು ಉದ್ದೇಶದಿಂದ ನಮ್ಮ ಒಂದು ಪುಟ್ಟ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಪುನಃ ಗೋಶಾಲೆಯನ್ನ ಮಾಡ್ತಾ ಇದ್ದೇವೆ, ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದೇವೆ, ಯೋಗವನ್ನ ಹೇಳ್ಕೊಡ್ತಾ ಇದ್ದೇವೆ, ಕ್ರಿಯೆಗಳನ್ನ ಮಾಡಿಸ್ತಾ ಇದ್ದೇವೆ, Ayurveda ಚಿಕಿತ್ಸೆಯನ್ನ ಮಾಡ್ತಾ ಇದ್ದೇವೆ, ಔಷಧಿ ವನಗಳನ್ನ ಮಾಡಿದ್ದೇವೆ. ಹಾಗೂ ನಮ್ಮ ಪಶುಪತಿಯ ದೇವಸ್ಥಾನದಲ್ಲಿ ದೈವರಾತ ನೆನಪಿಗಾಗಿ ಪ್ರತಿನಿತ್ಯ ಬೆಳಗ್ಗೆ ಅಷ್ಟಾವಧಾನ ಸೇವೆ ನಡೆಯುತ್ತೆ, ಸಂಜೆ ಭಜನೆ ಸೇವೆಗಳು ನಡೆಯುತ್ತೆ. ದೈವರಾತ್ರಿಗೆ ನಿತ್ಯ ಪೂಜೆ ಆಗತ್ತೆ, ಅವರ ಹೆಸರಿನಲ್ಲಿ ಅಷ್ಟಾವಧಾನ ಸೇವೆಯನ್ನು ಕೂಡ ಮಾಡ್ತಾರೆ. ಹೀಗೆ ನಾವು ಇವತ್ತು ಅಶೋಕವನದಲ್ಲಿ ಈ ರೀತಿಯಾಗಿ ಅದನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ.
ನಿಜ, ಇದೆಲ್ಲವನ್ನ ಕೂಡ ಬಹುಶಃ ನಾವು ಮಾಡ್ತಿದ್ದೇವೆ ಅಂತ ನಿಮ್ಮ ಕಣ್ಣೆದುರಿಗೆ ಕಾಣುತ್ತೆ. ಆದ್ರೆ ನಮ್ಮಿಬ್ಬರಿಗೆ ಗೊತ್ತಿರುವ ಸತ್ಯ ಅಂತಂದ್ರೆ ಸ್ವತಃ ಬ್ರಹ್ಮರ್ಷಿ ದೈವರಾತರೇ ಇದನ್ನ ನಮ್ಮ ಕೈಯಲ್ಲಿ ಮಾಡಿಸ್ಕೊಂಡು ಹೋಗ್ತಾ ಇರುವಂತದ್ದು. ಇಲ್ಲದಿದ್ದರೆ ಖಂಡಿತವಾಗಿಯೂ ಈ ಒಂದು ವಯಸ್ಸಿಗೆ ಇದನ್ನೆಲ್ಲ ನಿಭಾಯಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿಗೂ ಬ್ರಹ್ಮರ್ಷಿ ದೈವರಾತರು ಹಾಗೂ ಶ್ರದ್ಧಾದೇವಿಯವರು ಮಾಡಿದಂತಹ ತಾಪಸಿಕ ಜೀವನ ಮತ್ತು ಅವರ ಒಂದು ಸಂಸ್ಕಾರ, ಅವರ ಬಹುಶಃ ಆಶೀರ್ವಾದದಿಂದಲೇ ಈ ಎಲ್ಲ ವಿಷಯಗಳು ನಡೀತಾ ಇದೆ. ಇವತ್ತು ನಾವಿಲ್ಲಿ 2025ನೇ ಇಸ್ವಿಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನಾವು ಯಾವ ಸಮಯದ ಬಗ್ಗೆ? 1957ನೇ ಇಸ್ವಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. 1957ನೇ ಇಸ್ವಿಯಿಂದ 2025ರ ತನಕ ಇಲ್ಲಿ ಒಂದೊಂದು ಮಣ್ಣಿನ ಕಣದಲ್ಲಿ ಕೂಡ ಅವರ ಶ್ರಮ ಇದೆ, ಅವರ ಪರಿಶ್ರಮ ಇದೆ, ಅವರ ಬದುಕಿನ ಒಂದು ತ್ಯಾಗ ಇದೆ, ಅವರ ಬದುಕಿನ ಶ್ರದ್ಧೆ ಇದೆ. ಅವರು ಹೇಳಿಕೊಟ್ಟಂತಹ, ಅವರು ಹಾಕಿಕೊಟ್ಟಂತಹ ಬದುಕಿನ ರೀತಿ ಈ ಮಣ್ಣಿನ ಕಣಕಣದಲ್ಲಿಯೂ ಇದೆ. ಒಂದೆರಡು ದಿನಗಳ, ಒಂದೆರಡು ದಶಕಗಳ ಮಾತಲ್ಲ ಇದು. ಸತತ ಎಷ್ಟೋ ದಶಕಗಳಿಂದ ಈ ಅಶೋಕವನ ಅಂತಹ ಪವಿತ್ರತೆಯನ್ನ ತಾನು ಪಡೆದುಕೊಂಡು ತನ್ನಲ್ಲಿ ತಾನು ಅದನ್ನು ಹುದುಗಿಸಿಕೊಂಡು ಬಂದಿದೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗತ್ತೆ. ಹಾಗೆ ಹೇಗೆ ಯಾವುದೇ ರೀತಿಯ ತೊಂದರೆ ಕಷ್ಟಗಳು ಬಂದಾಗ ಮನಸ್ಸಿಗೆ ಆಘಾತವಾಗತ್ತೋ, ದೈವರಾತ್ರಿಗೂ ಇದೇನು ಹೊರತಾಗಿರ್ಲಿಲ್ಲ. ಅವರಿಗೆ ಕೂಡ ಮನಸ್ಸಿಗೆ ಆಘಾತವಾಗತ್ತೆ, ಬೇಸರವಾಗತ್ತೆ. ಆದ್ರೆ ಈ ಎಲ್ಲ ಆಘಾತ, ಬೇಸರ ಇದೆಲ್ಲ ಆದಾಗ ಅವರು ಅವರ ಜೀವನದಲ್ಲಿ ಅದನ್ನ ಎಷ್ಟು ಸುಂದರವಾದ ರೀತಿಯಲ್ಲಿ ಅದನ್ನ ಸ್ವೀಕಾರ ಮಾಡಿದ್ರು, ಹೇಗೆ ದಿಟ್ಟತನದಿಂದ ಮತ್ತೆ ಸುಂದರವಾದ ಹೆಜ್ಜೆಯನ್ನ ಮುಂದಿಟ್ರು ಅನ್ನುವಂಥದ್ದು ಬಹುಶಃ ನಮಗೆ ನಿಮಗೆ ಎಲ್ಲರಿಗೂ ನಮ್ಮ ಜೀವನದಲ್ಲಿ ಆಘಾತಕಾರಿ ಘಟನೆಗಳು ಬಂದಾಗ ಹೇಗೆ ಕುಗ್ಗದೆ ಹಿಮ್ಮೆಟ್ಟಿಡದೆ ಧೈರ್ಯದಿಂದ ನಾವು ಅದನ್ನ ಸ್ವೀಕಾರ ಮಾಡ್ಬೇಕು ಅನ್ನೋದಕ್ಕೆ ದೈವರಾತರು ಇಲ್ಲಿ ಜೀವಂತ ನಿದರ್ಶನವಾಗಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಈ ಎಲ್ಲ ಘಟನೆಗಳ ನಂತರದಲ್ಲಿ ದೈವರಾತರ ಮನಸ್ಸಿಗೆ ಆಘಾತವಾಗಿತ್ತು. ಆದರೂ ಕಾಲಪ್ರವಾಹದಲ್ಲಿ ಈಜುವುದು ಅನಿವಾರ್ಯ. ಅವರ ಜೀವನವೇ ವೈಚಿತ್ರ್ಯಗಳ ಸರಮಾಲೆ. ಅವರು ಎಂದಿಗೂ ಒಂದು ಕಡೆ ನೆಲೆಯಾಗಿ ನಿಲ್ಲಲಿಲ್ಲ. ನಿರಂತರವಾಗಿ ಸಂಚರಿಸುತ್ತಾ ಆರ್ಷ ತತ್ವಗಳ ಬೋಧಿಸುತ್ತಾ ತಮ್ಮ ಜೀವನವನ್ನ ಕಳೆದರು. ಅಶೋಕವನದ ಆಶ್ರಮದ ಭೂಮಿ ಏನೋ ದೊಡ್ಡದಾಗಿ ವಿಶಾಲವಾಗಿಯೂ ಇತ್ತು. ನೀವು ನೋಡ್ಬೋದು, ನಮ್ಮ ಈ ಒಂದು ಅಶೋಕವನದ ಭೂಮಿ ವಿಶಾಲವಾಗಿ ತುಂಬಾ ದೊಡ್ಡದಾಗಿರುವಂಥದ್ದು. ಅಲ್ಲಿ ಸ್ವಲ್ಪ ಭತ್ತದ ಗದ್ದೆ, ಒಂದು ಚಿಕ್ಕ ತೆಂಗಿನ ತೋಟ ಹಾಗೂ ಆದಾಯ ಜೀವನ ನಿರ್ವಹಣೆಗೆ ಬೇಕಾಗುವಷ್ಟು ಮಾಡುವ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಅದು ಸಾಕಾಗ್ತಿರ್ಲಿಲ್ಲ. ಯಾಕಂದ್ರೆ ಕುಟುಂಬ ದೊಡ್ಡದಿತ್ತು, ತುಂಬಾ ಮಕ್ಕಳು, ವಿದ್ಯಾರ್ಥಿಗಳು, ಜೊತೆಗೆ ಸ್ವಲ್ಪ ಗದ್ದೆ ಹಾಗೂ ಸ್ವಲ್ಪ ತೆಂಗಿನ ಮರಗಳಿರೋದು ಸಾಕಾಗ್ತಿರ್ಲಿಲ್ಲ. ಹೇಗೋ ಕಷ್ಟದಿಂದ ಜೀವನ ಸಾಗುತ್ತಿತ್ತು. ಶ್ರದ್ಧಾದೇವಿಯು ತನ್ನ ಹೆಣ್ಣು ಮಕ್ಕಳೊಂದಿಗೆ ಸ್ವತಃ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡಿ ಬೆಳೆ ತೆಗೆಯುತ್ತಾ ಇದ್ದಳು. ಸಂಗಡವೇ ಸಣ್ಣ ಪ್ರಮಾಣದ ಕಬ್ಬಿನ ಬೇಸಾಯವೂ ನಡೆಯುತ್ತಿತ್ತು. ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ದೈವರಾತರು ಆಶ್ರಮಕ್ಕೆ ಬರುತ್ತಿದ್ರು. ತುಂಬಾ ಮುಖ್ಯವಾದ ಪಾಯಿಂಟ್ ಇದು, ನೋಡ್ಬೇಕು.
ಅಂದ್ರೆ ಇಲ್ಲಿ ಹೇಗಿದೆ ಅಂತಂದ್ರೆ, ಇಲ್ಲಿ ಜೀವನೋಪಾಯಕ್ಕೆ ಕೃಷಿ ಅಂತ, ನಮ್ಮ ಊಟ ತಿಂಡಿಗೆ ಏನ್ ಬೇಕು ಅದನ್ನ ಮಾಡ್ಕೊಳ್ಳುವಂಥದ್ದು. ಅನ್ನ ಬೇಕು ಊಟ ಮಾಡ್ಲಿಕ್ಕೆ, ಭತ್ತ ಬೆಳೆಯುವಂತಹದ್ದು, ಕಬ್ಬು ಬೆಳೆಯುವಂತಹದ್ದು, ತೆಂಗಿನಕಾಯಿಯಿಂದ ಬೆಳ್ಕೊಳ್ಳುವಂಥದ್ದು. ಅಂದ್ರೆ ಇಲ್ಲಿ ಕೃಷಿ ಅಂತಂದ್ರೆ ಏನು ಕಮರ್ಷಿಯಲ್ ಮಾಡಿ ಅದನ್ನ ಹೊರಗಡೆ ಮಂಡಿ ಹೋಗಿ ಸೇಲ್ ಮಾಡೋದಲ್ಲ, ನಮ್ಮ ಊಟಕ್ಕೆ ಏನ್ ಬೇಕು ಅದನ್ನ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ದೈವರ ಹತ್ರ ಏನ್ ಮಾಡ್ತಿದ್ರು, ವರ್ಷಕ್ಕೆ ಒಂದ್ಸಲ ಎರಡ್ ಸಲ ಅಷ್ಟೇ ಮನೆಗೆ ಬರ್ತಿದ್ರು. ಬೇರೆ ಸಮಯಕ್ಕೆ ಅವರು ಬೇರೆ ಬೇರೆ ಕಡೆ ದೇಶ ಸಂಚಾರನೆ ಮಾಡ್ತಾ ಇರ್ತಿದ್ರು.
ಹೌದು, ಸಮಾಜಮುಖಿಯಾಗಿ ಹಲವಾರು ರೀತಿಯ ಕೆಲಸವನ್ನ, ಅದರಲ್ಲೂ ಉತ್ತರ ಭಾರತದಲ್ಲಿ ಹಾಗೂ ವಿದೇಶಗಳಲ್ಲಿ ವೇದ ಪ್ರಚಾರಕ್ಕಾಗಿ, ವೇದ ಕಾಲದ ಮತ್ತೆ ಪುನರುತ್ಥಾನಕ್ಕಾಗಿ ದೈವರಾತರು ತುಂಬಾ ಶ್ರಮಿಸಿದ್ದಾರೆ. ತಮ್ಮ ಸಾಂಸಾರಿಕ ಬದುಕನ್ನು ತ್ಯಜಿಸಿ ತಮ್ಮ ಸಂಸಾರದ ಜವಾಬ್ದಾರಿಯನ್ನ ಎಲ್ಲ ಶ್ರದ್ಧಾದೇವಿಯವರ ಹೆಗಲ ಮೇಲಿಟ್ಟು ತಾನು ಸಮಾಜಕ್ಕಾಗಿ, ಲೋಕೋದ್ಧಾರಕ್ಕಾಗಿ ಆ ಕೆಲಸವನ್ನ ಮಾಡಿದ್ದಾರೆ.
ಅವರು ಇಡೀ ಒಂದು ಪ್ರಪಂಚದಲ್ಲಿರುವಂತ ಎಲ್ಲರನ್ನೂ ಸಮಾನ ರೀತಿಯಲ್ಲಿ ನೋಡಿದಂಥವ್ರು, ಕೃಷಿ ಜೀವನವನ್ನು ಸಾಗಿಸುವಂಥವ್ರು. ತಾನು ಕುಟುಂಬಕ್ಕೆ ಒಳ್ಳೇದು ಮಾಡಬೇಕು, ಕುಟುಂಬಕ್ಕೆ ಚೆನ್ನಾಗಿ ಮಾಡಬೇಕು, ಅದನ್ನ ಅವ್ರು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ. ಅವರು ತನಗೇನೇ ಒಂದು ದುಡ್ಡು ಬರಲಿ ಅದನ್ನ ಅವರು ಹಂಚಿ ಖಾಲಿ ಮಾಡ್ತಿದ್ರೆ ಹೊರತು ತಗೊಬಂದು ಮನೆಗೆ ತಂದು ಕೂಡಿಟ್ಟವರಲ್ಲ ಅವರು. ಅವರು ಕೂಡಿಟ್ಟಿದ್ದಾದ್ರೆ ಯಾರು ಕಷ್ಟಪಡೋದೇ ಬೇಡಾಗಿತ್ತು, ಯಾರು ಹೋಗಿ ಕೃಷಿ ಮಾಡೋದು ಬೇಡಾಗಿತ್ತು, ಎಂಥದ್ದು ಬೇಡಾಗಿತ್ತು. ಆದ್ರೆ ಅವರು ಆ ರೀತಿ ಮಾಡ್ಲಿಲ್ಲ ಅವರು.
ನಿಜ, ಹೌದು. ಹೀಗೆ ದೈವರಾತರು ಆಶ್ರಮಕ್ಕೆ ಒಮ್ಮೊಮ್ಮೆ ಬಂದಾಗ ಅವರು ಬಂದ ಸುದ್ದಿ ತಿಳಿಯುತ್ತಲೇ ಹಾಲಕ್ಕಿ ಮತ್ತು ಮುಖರಿ ಜನಾಂಗದ ಕೆಲವು ಕೆಲಸಗಾರರು ಬರುತ್ತಿದ್ದರು. ದಿನಾಲೂ ಏನೇನೋ ಕೆಲಸಗಳು ನಡೆಯುತ್ತಿದ್ದವು. ಹಳೆಯ ಕಟ್ಟೆಯನ್ನ ಕೀಳುವುದು, ಹೊಸ ಕಟ್ಟೆಯನ್ನ ಕಟ್ಟುವುದು, ಇಲ್ಲಿರುವ ಗಿಡ ಕಿತ್ತು ಅಲ್ಲಿ ನೆಡುವುದು, ಅಲ್ಲಿರುವ ಗಿಡ ಕಿತ್ತು ಇಲ್ಲಿ ನೆಡುವುದು, ಹೀಗೆ ಕೆಲಸ ಸಾಗುತ್ತಿತ್ತು. ಕೆಲಸಗಾರರಿಗೆ ಏನಾದರೊಂದು ಕೆಲಸ ಕೊಡುತ್ತಿದ್ದರು. ಬಂದವರಿಗೆಲ್ಲ ತಿಂಡಿ ಮತ್ತು ಊಟವನ್ನ ಕೊಡಲಾಗುತ್ತಿತ್ತು. ಈ ವೇಳೆಯಲ್ಲಿ ಶ್ರದ್ಧಾದೇವಿಗೆ ದೈನಂದಿನ ದಿನದ ಕೆಲಸದ ಜೊತೆಯಲ್ಲಿ ಬಂದ ಆಳುಗಳಿಗೆಲ್ಲ ತಿಂಡಿ ಊಟ ತಯಾರಿಸುವ ಅಡುಗೆ ಕೆಲಸವನ್ನು ಮಾಡಬೇಕಾದಾಗ ಸಹಜವಾಗಿಯೇ ದಿನದ ದುಡಿಮೆಯ ಭಾರ ಜಾಸ್ತಿಯಾಗುತ್ತಿತ್ತು. ತಂದ ಹಣ ಮುಗಿಯುತ್ತಲೇ ದೈವರಾತರು ಮತ್ತೆ ದೇಶ ಸಂಚಾರಕ್ಕಾಗಿ ಹೊರಡುತ್ತಿದ್ದರು. ಇದರಿಂದಾಗಿ ಶ್ರದ್ಧಾದೇವಿಯು ಮಾತ್ರ 6 ಜನ ಮಕ್ಕಳೊಂದಿಗೆ ಬಡತನದ ನೆರಳಲ್ಲಿ ಕಷ್ಟದ ಜೀವನ ಸಾಗಿಸುವುದು ತಪ್ಪದ ದಿನಚರಿಯಾಗಿತ್ತು.
ಹೌದು, ಯಾಕಂತಂದ್ರೆ ದೈವರಾತರು ಯಾವುದೇ ಒಂದು ಹಣವನ್ನ ತಮ್ಮ ಕುಟುಂಬಕ್ಕೋಸ್ಕರ ಅಂತ ಕೂಡಿಟ್ಟವರಲ್ಲ ಅವರು. ಏನೇ ಹಣ ಬಂದಿರಲಿ ಅದನ್ನ ಕೆಲಸದ ರೂಪದಲ್ಲಿ ಕೆಲಸಗಾರರಿಗೆ ಕರೆದು ಕೆಲಸ ಮಾಡಿಸಿ ಖಾಲಿ ಮಾಡಿಬಿಡ್ತಿದ್ರು.
ಖಾಲಿ ಆದ್ಮೇಲೆ ಮತ್ತೆ ದೇಶ ಸಂಚಾರಕ್ಕೆ ಹೊರಡ್ತಿದ್ರು. ಹಾಗಾಗಿ ಈ ಅಶೋಕವನದಲ್ಲಿ ಒಂದು ವೈಶಿಷ್ಟ್ಯತೆ ಅಂದ್ರೆ ಇಲ್ಲಿ ಕೇವಲ ದೈವರಾತರ ತಪಶಕ್ತಿ ಅಷ್ಟೇ ಅಲ್ಲದೆ ಶ್ರದ್ಧಾದೇವಿಯವರ ತಪಶಕ್ತಿಯೂ ಕೂಡ ಈ ಒಂದು ಅಶೋಕವನದ ಕಣ ಕಣದಲ್ಲಿಯೂ ಮಣ್ಣಿನಲ್ಲಿಯೂ ಇದೆ ಅನ್ನೋದು ನಮ್ಗೆ ಈ ಒಂದು ಸನ್ನಿವೇಶದಲ್ಲಿ ಅರ್ಥ ಆಗತ್ತೆ.
ಹೌದು, ನಾವು ಮುಂದಿನ ಒಂದು ಕಥಾಮಾಲಿಕೆಯಲ್ಲಿ ಶ್ರದ್ಧಾದೇವಿಯವರ ಜೀವನ ಹೇಗಿತ್ತು ಇಲ್ಲಿ ಹೇಳುವಂಥದ್ದನ್ನ ಅವರ ಜೊತೆಗೆ ಒಡನಾಡಿದವರ ಹತ್ರನ ಕೇಳುವ.
ಹೌದು, ಸಾಧ್ಯವಾದಲ್ಲಿ ಮುಂಬರುವಂತಹ ಸಂಚಿಕೆಗಳಲ್ಲಿ ಈಗೇನ್ ನಾವು ಈ ಪುಸ್ತಕದಲ್ಲಿ ಓದ್ತಾ ಇದ್ದೀವಿ ಅದನ್ನ ಕಣ್ಣಾರೆ ಸ್ವತಃ ಕಂಡಂತವರ ಬಳಿ ಅವರ ಅನುಭವವನ್ನ ಹಾಗೂ ಶ್ರದ್ಧಾದೇವಿಯವರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಅವರಿಂದ ನಿಮಗೆ ತಲುಪಿಸುವಂತಹ ಪ್ರಯತ್ನ ನಾವು ಮಾಡಲಿದ್ದೇವೆ. ಇಲ್ಲಿಯ ತನಕ ನೀವು ಹೇಗೆ ಈ ಎಲ್ಲ ಕಥಾಮಾಲಿಕೆಯನ್ನ ನೋಡಿ ಇಷ್ಟಪಟ್ಟು ಪ್ರೋತ್ಸಾಹಿಸ್ತಾ ಬಂದಿದ್ದೀರೋ ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲಿರ್ಲಿ. ಇಲ್ಲಿಯ ತನಕ ಈ ಒಂದು ಕಥಾ ಮಾಲಿಕೆಯನ್ನ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೀವಿ. ಮುಂಬರುವ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.